ಹಾಯ್, ನಿಮಗೆ ಒಂದು ಸಣ್ಣದಾಗಿ ನಾನು ಮ್ಯಾಪ್ ಮೂಲಕ ನಿಮಗೆ ಆ ಪಾತ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಂಗಮ್ ಘಾಟ್ಗೆ ಹೋಗೋದು ಹೇಗೆ ಅಂತ. ಅದೇ ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲೂ ಕೂಡ ನಿಮಗೆ ಹೇಳಿದ್ದೆ, ಯಾವ ರೀತಿ ಹೋಗಬೇಕು ಅಂತ ನಾನು ಅದನ್ನ ಹೇಳ್ತೀನಿ ಅಂತ. ಸೊ ನೀವು ಇಲ್ಲಿ ಮ್ಯಾಪಲ್ಲಿ ನೋಡ್ಬೋದು. ಸೊ ನೀವು ಈಗ ಹೋದರೆ ಝೂಮ್ ಮಾಡ್ತೀನಿ. ಸೊ ಇದೇ ಪ್ರಯಾಗ್ರಾಜು. ಸೊ ನಾವು ಟ್ವೆಂಟಿ ನೈನ್ತ್ ಹೋದಾಗ ತುಂಬ ಪಾರ್ಕಿಂಗ್ ಹತ್ರ ಬಿಟ್ಟಿದ್ರು, ಈಗೆಲ್ಲ ದೂರ ಬಿಡ್ತಿದ್ದಾರೆ. ಬಟ್ ನನಗೆ ಏನು ಮಾಹಿತಿ ಇದೆ ಅದರ ಪ್ರಕಾರ ನಿಮಗೆ ಹೇಳ್ತೀನಿ ನೋಡಿ. ಯೂಶ್ವಲಿ ಯಾರೇ ಬಂದ್ರೂ ಈಗ ಸದ್ಯಕ್ಕೆ ಈಗ ಸದ್ಯಕ್ಕೆ ಯಾರೇ ಬಂದರೂ ನೋಡಿ, ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನಿಂದ ಆಗಲಿ ಅಥವಾ ಬೇರೆ ಕಡೆಯಿಂದ ಬಂದಿದ್ದಾಗಲಿ ಅವರೆಲ್ಲ ಈ ರೂಟಲ್ಲಿ ಬರ್ತಾರೆ. ಸಾರಿ, ಈ ರೂಟಲ್ಲಿ ಬಂದು ಹಿಂಗೆ ಬಂದು ಇಲ್ಲಿ ನಾಗ ನಾಗವಾಸುಕಿ ಟೆಂಪಲ್ ಇದೆ. ಸೊ ಆ ಟೆಂಪಲ್ನ ಮೂಲಕ ಈ ರೋಡಲ್ಲಿ ಬರ್ತಾ ಹೋಗ್ತೀರಾ. ಸೊ you ಹಂಗಾಗಿ ನಾನು ತುಂಬ ಜನ ಕೇಳಿದ್ದೆ, ನಮ್ಮದು ಕರ್ನಾಟಕದ ಮಠ ಒಂದು ಜಂಗಮವಾಡಿ ಮಠ ಇದೆ ಅಂತ. ಸೊ ಅದು ಇಲ್ಲಿ ಇಲ್ಲಿರೋದ್ರಿಂದ ಆ್ಯಕ್ಚುಲಿ ನೀವು ಯಾರೇ ಹೋಗಬೇಕು ಅಂದರೂ ಕೂಡ ನೀವು ಇದೇ ರೂಟಲ್ಲಿ ಹೋಗಬೇಕಾಗತ್ತೆ, ಇದು ಸಂಗಮ್ ಘಾಟಿಗೆ ಹೋಗಬೇಕಾದ್ರೆ. ಸೊ ಇವರು ಒನ್ ವೇ ಮಾಡಿದ್ದಾರೆ. ಈಗ ಹೆಂಗೆ ಅಂದರೆ ಇಲ್ಲಿಂದ ಬಂದವ್ರು ಈ ಥರ ಒನ್ ವೇಲಿ ಬಂದು ಇಲ್ಲಿ ಕೆಲವು ಬ್ರ್ಯಾಂಚ್ಗಳು ಮಾಡಿದ್ದಾರೆ. ಆಮೇಲೆ ಅದನ್ನ ಮುಗಿಸ್ಕೊಂಡು ಕೊನೆಗೆ ಇಲ್ಲಿ ಸಂಗಮ್ ಘಾಟಲ್ಲಿ ಮುಗಿಸ್ಕೊಂಡು ಕೊನೆಗೆ ಈ ರೀತಿ ಇಲ್ಲಿ ಇಲ್ಲಿ ದಾರಿ ಮಾಡಿ ಇಲ್ಲಿ ಎಕ್ಸಿಟ್ ಕೊಟ್ಟಿದ್ದಾರೆ. ನಾನು ಇನ್ ಇನ್ ಡೆಪ್ತಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಯೂಶ್ವಲಿ ನೀವು ಹೋದವರು ಕೆಲವು ಟೈಮ್ ಏನು ಮಾಡ್ತಾರೆ, ಇಲ್ಲೆಲ್ಲರೂ ಸ್ನಾನ ಮಾಡ್ಬೋದು, ಇಲ್ಲೆಲ್ಲ ಸ್ನಾನ ಮಾಡ್ತಿರ್ತಾರೆ, ಇಲ್ಲೆಲ್ಲ ಸ್ನಾನದ ಘಾಟ್ಸ್ಗಳಿದೆ, ಇಲ್ಲೆಲ್ಲ ಇದೆ ಫುಲ್ಲು. ಹಾಗಾಗಿ ನೀವು ಇದೇನೇನು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಘಾಟ್ಗಳಿರುತ್ತೆ. ಸೊ ಇದೆಲ್ಲ ಇದೆಲ್ಲ ಮಾಡ್ಕೋಬೋದು. ಕೆಲವ್ರು ಈ ಕಡೆ ಮಾಡಿದ್ರೆ ಯಮುನಲ್ಲಿ ಮಾಡ್ದಂಗೆ ಆಗುತ್ತೆ, ಈ ಕಡೆ ಮಾಡಿದ್ರೆ ಗಂಗಾದಲ್ಲಿ ಮಾಡ್ದಂಗೆ ಆಗುತ್ತೆ. ಬಟ್ ಎರಡೂ ಕಡೆ ಮಾಡಬೇಕು, ಸಂಗಮದಲ್ಲಿ ಮಾಡಬೇಕು ಅಂದರೆ ನೀವು ಈ ಪಾಯಿಂಟ್ಗೆ ಈ ಸುತ್ತಮುತ್ತ ಏನಿದೆ ಇಷ್ಟು ಈ ಸ್ಟ್ರೆಚ್ಚು ಇಲ್ಲಿ ಮಾಡಿದ್ರೆ ನಿಮಗೆ ಸಂಗಮದಲ್ಲಿ ಮಾಡಿದ ಲೆಕ್ಕ. ಓಕೆ, ಇಲ್ಲಿ ಮೂರು ರಿವರ್ಗಳು ಸೇರ್ಕೊಳ್ಳೋ ಥರ ಒಂದು ನಮಗೆ ನಂಬಿಕೆ. ಆಮೇಲೆ ಸೇರ್ಕೊಳ್ಳುತ್ತೆ, ನಂಬಿಕೆ ಅಂತ ಅಲ್ಲ, ಸೇರ್ಕೊಳ್ಳುತ್ತೆ. ಇಲ್ಲಿ ಯಮುನಾ ಸೇರ್ಕೊಳ್ಳುತ್ತೆ, ಈ ಕಡೆ ಗಂಗಾ ಸೇರ್ಕೊಳ್ಳುತ್ತೆ, ಒಳಗಡೆಯಿಂದ ಸರಸ್ವತಿ ಸೇರ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಮೂರು ಜಾಗದ ಪಾಯಿಂಟ್ ಈ ಈ ಸ್ಟ್ರೆಚ್ಚು. ಸೊ ನೀವೇನು ನೋಡ್ತಿರ್ತೀರ ಎಲ್ಲರೂ ವಿಡಿಯೋದಲ್ಲಿ ತೋರಿಸ್ತಿರ್ತಾರಲ್ಲ, ಅದೆಲ್ಲ ಈ ಈ ಸ್ಟ್ರೆಚ್ಚಲ್ಲಿ ಮಾಡೋರ್ದು ತೋರಿಸ್ತಿರ್ತಾರೆ. ಓಕೆ, ಬಟ್ ಅಲ್ಲಿ ಪೊಲೀಸ್ಗಳು ಕೆಲವು ಟೈಮ್ ನೀವು ಹೋದಾಗ ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ನೀವು ಕೆಲವರು ಇಲ್ಲೇ ಹೋಗಬೇಕು ಅಂದವರು ಬೇರೆ ಕಡೆ ಮಾಡ್ಕೊಂಬಂದರೆ ನಿರಾಶೆ ಆಗ್ಬೋದು. ಸೊ ಹಾಗಾಗಿ ನೀವೇನು ಮಾಡಬೇಕು, ಜಸ್ಟ್ ಒಂದು ಸಿಂಪಲ್ ಮಾರ್ಗ ಹೇಳ್ಕೊಡ್ತೀನಿ. ಸೊ ಜಂಗಮವಾಡಿ ಮಠದ ಹತ್ರ ಹೋಗಿ, ಫಾರ್ ಎಕ್ಸಾಂಪಲ್ ನಿಮಗೆ ಇನ್ನೊಂದು ನನ್ನ ವ್ಯವಸ್ಥೆ ಕೂಡ ಮ ಯಾರಿಗೂ ವ್ಯವಸ್ಥೆ ಇಲ್ಲ, ಅಲ್ಲಿ ಟೆಂಟ್ ಸಿಕ್ಕಿಲ್ಲ, ರೂಮ್ಗಳು ಸಿಕ್ಕಿಲ್ಲ ಅಂದರೆ ತಲೆನೇ ಕೆಡಿಸ್ಕೋಬೇಡಿ, ಜಂಗಮವಾಡಿ ಮಠಕ್ಕೆ ಹೋಗಿ. ಅಲ್ಲಿ ನಿಮಗೆ ಎಲ್ಲ ಥರದ ವ್ಯವಸ್ಥೆ ಇದ್ದೇ ಇರುತ್ತೆ. ನಿಮಗೆ ಮಲ್ಕೊಳ್ಳೋಕೆ ಜಾಗ ಸಿಗಲಿಲ್ಲ ಅಟ್ಲೀಸ್ಟ್ ಕುತ್ಕೊಳ್ಳೋಕೆಂದು ಜಾಗ ಅಂತೂ ಇದ್ದೇ ಇರುತ್ತೆ. ಓಕೆ, ಅದಕ್ಕಿಂತೂ ಮೋಸ ಇಲ್ಲ. ಅವ್ರು ನೀಟಾಗಿ ಟಾಯ್ಲೆಟ್ಸ್ ಆಗಲಿ ಒಂದು ಬಾತ್ರೂಮ್ಸ್ ಆಗಲಿ ಮಾಡಿದ್ದಾರೆ ಹೊರಗಡೆ, ಅಂದರೆ ಮಠದ ಒಳಗಡೆನೇ, ರೂಮ್ಸಿಂದ ಹೊರಗಡೆ ಮಾಡಿದ್ದಾರೆ, ರೂಮ್ ಒಳಗಡೆ ಮಾಡಿಲ್ಲ ಅವರು. ಆದರೆ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಇಪ್ಪತ್ತು ಟಾಯ್ಲೆಟ್ಸ್ ಇದೆ, ಒಂದು ಹತ್ತು ಬಾತ್ರೂಮ್ಸ್ ಇದೆ ಸ್ನಾನ ಮಾಡಲಿಕ್ಕೆ, ಕೈ ಕಾಲು ಮುಖ ತೊಳ್ಕೊಳ್ಳಿಕ್ಕೆ. ಇನ್ನು ಊಟ ತಿಂಡಿ ಎಲ್ಲ ಅವರೇ ಕೊಡ್ತಾರೆ, ಊಟ ಎಲ್ಲ ಪ್ರಸಾದ ಎಲ್ಲ ಸಿಗುತ್ತೆ ನಿಮಗೆ, ಹೊಟ್ಟೆ ತುಂಬ ಕೊಡ್ತಾರೆ. ಸೊ ನೀವೇನು ತಲೆ ಕೆಡಿಸ್ಕೊಳಂಗಿಲ್ಲ. ಸೊ ಈ ರೂಟಲ್ಲಿ ಏನು ಬರ್ತೀರಾ, ಸೊ ಈ ರೂಟಲ್ಲಿ ಬಂದಾಗ ಕೆಲವ್ರನ್ನ ಇಲ್ಲಿ ಡಿವಿಯೇಷನ್ ಮಾಡಿಸ್ತಾರೆ, ಇಲ್ಲೆಲ್ಲ ಮಾಡಿಸ್ತಾರೆ, ನೀವು ಇಲ್ಲೆಲ್ಲ ಹೋಗ್ತೀರಾ. ಆಮೇಲೆ ಇದೆಲ್ಲ ಎಂಟೈರ್ ಸ್ಟ್ರೆಚ್ ನೀವೇನು ನೋಡ್ತಿದ್ದೀರಾ, ಇಲ್ಲೆಲ್ಲ ಇಷ್ಟು ಇಲ್ಲಿಂದ ಶುರುವಾಗುತ್ತೆ ಆಲ್ಮೋಸ್ಟ್. ಇಲ್ಲೆಲ್ಲ ಟೆಂಟ್ಗಳು ಹಾಕಿದ್ದಾರೆ, ಇಲ್ಲೆಲ್ಲ ನಾಗಸಾಧುಗಳದ್ದು ಅವ್ರದ್ದೆಲ್ಲ ಟೆಂಟ್ಗಳಿದೆ. ಈ ಕಡೆ ಸೈಡಲ್ಲಿದೆ, ಈ ಕಡೆ ಸೈಡ್ ಅರೈಲು ಘಾಟ್. ಸೊ ಇದು ಜ್ಯೂಸಿ ಏರಿಯಾ. ಇದು ಈ ಕಡೆ ಭಾಗ ಏನು ಬರುತ್ತಲ್ಲ, ಇದು ಜ್ಯೂಸಿ ಏರಿಯಾ ಅಂತಾರೆ. ಈ ಕಡೆ ಭಾಗ ಏನು ಬರುತ್ತೆ ಅದು ಏನಪ್ಪ ಅದು ಮರ್ತೋಯ್ತು ಒಂದು ನಿಮಿಷ. ಅದಕ್ಕೆ ಹಾಂ ದಾರಾಗಂಜ್ ಅಂತಾರೆ, ದಾರಾಗಂಜ್ ಅಂತಾರೆ. ಇದು ಅರೇಲ್ ಘಾಟ್ ಅಂತಾರೆ. ಟೆಕ್ನಿಕಲಿ ನೀವೇನಾದರೂ ಇಲ್ಲೆಲ್ಲಾರ ಸ್ನಾನ ಮಾಡಿದ್ರೆ ಅರೇಲ್ ಘಾಟಿಗೆ ಹೋಗ್ಬಿಟ್ಟು ಮೂರು ವರ್ಷೊತ್ತಿಗೆ ಮಿಕ್ಸ್ ಆಗಿರುತ್ತೆ ನೀರುಗಳು. ಸೊ ಒಟ್ಟಿಗೆ ಆಗಿ ಮತ್ತೆ ಗಂಗಾ ಥರನೇ ಹರಿತಾ ಇರುತ್ತೆ, ಸೊ ನಡೆಯುತ್ತೆ. ಆಮೇಲೆ ಇಲ್ಲಿ ನಿಮಗೆ ಬೋಟ್ಗಳು ಸಿಗುತ್ತೆ. ಸೊ ಬೋಟ್ಗಳ ಮೂಲಕ ಇಲ್ಲಿಗೆ ಹೋಗ್ಬಿಟ್ಟು ಮಾಡ್ಕೊಬರ್ಬೋದು. ಅದು ಜನರಲ್ ಡೇಸಲ್ಲಿ ಹೋಗ್ತಿರಲ್ಲ, ಅವತ್ತು ಸಿಗುತ್ತೆ. ಬಟ್ ಯಾವತ್ತೇ ಯಾವತ್ತು ಶಾಹಿ ಸ್ನಾನಗಳಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇನ್ನು ಹನ್ನೆರಡಕ್ಕಿದೆ, ಇನ್ನು ಅದು ಬಿಟ್ಟರೆ ಇನ್ನು ಇಪ್ಪತ್ತಾರಕ್ಕಿದೆ. ಸೊ ಅವತ್ತುಗಳು ನಿಮ್ಮ ಅವತ್ತು ಬೋಟ್ನೆಲ್ಲ ಬಂದ್ ಮಾಡ್ತಾರೆ. ಸೊ ನಿಮಗೆ ಅದು ಸಿಗಲ್ಲ. ಅದು ಬಿಟ್ಟರೆ ಜ್ಯೂಸಿ ಘಾಟಲ್ಲೂ ಕೂಡ ಬೋಟ್ ಹೌಸ್ ಎಲ್ಲ ಇದೆ. ಸೊ ಇಲ್ಲೆಲ್ಲ ಬಂದು ನೀವು ಅದಕ್ಕೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಬರ್ಬೋದು ನಾರ್ಮಲ್ ಡೇಸಲ್ಲಿ. ಬಟ್ ಸ್ನಾಯಿ ಸ್ನಾನದ ಸೇಮ್ ಸೇಮ್ ರೂಲ್ಸ್, ಅವತ್ತೆಲ್ಲ ಎಲ್ಲ ಬಂದಿರುತ್ತೆ. ಸೊ ನೀವು ಇಲ್ಲಿಂದ ಬಂದವರು ಈ ಈ ರೂಟ್ ಮಾಡಿದ್ದಾರೆ ಎಲ್ಲರಿಗೂ. ಇಲ್ಲಿ ನಾಗವಾಸುಕಿ ನೋಡಿಕೊಂಡು ಹಿಂಗೆ ಮುಂದೆ ಬರ್ತಾ ಹೋದರೆ ಇಲ್ಲಿ ಜಂಗಮಣಿ ಮಠ ಬರುತ್ತೆ. ಸೊ ಇನ್ನೂ ಝೂಮ್ ಮಾಡ್ತೀನಿ, ಹೀಗೆ ಬನ್ನಿ. ಇಲ್ಲೆಲ್ಲ ಓಪನ್ ಇರುತ್ತೆ, ಕೆಲವು ಬ್ಲಾಕ್ ಎಲ್ಲ ಟೈಮ್ ಬ್ಲಾಕ್ ಮಾಡಿರ್ತಾರೆ, ಎಲ್ಲರೂ ಜನ ನುಗ್ತಾರೆ ಅಂತ. ಬಟ್ ಯೂಶ್ವಲಿ ಸಂಗಮ್ ದ್ವಾರಕ್ಕೆ ಹೋಗೋರೆಲ್ಲ ಇಲ್ಲಿ ಹೋಗ್ತಾರೆ ನೋಡಿ. ಇಲ್ಲಿ ಇಳಿದುಬಿಟ್ಟು ಸ್ವಲ್ಪ ಸಣ್ಣ ಒಂದು ಇಲ್ಲಿಂದ ಬಂದರೆ ಇದು ಎತ್ತರ ಇದೆ ಒಂದು ಸ್ವಲ್ಪ ಹೈಟು, ಇಲ್ಲಿಂದ ಒಂದು ಸಣ್ಣ ಒಂದು ಡೌನ್ ಇಳಿಬೇಕು ನೀವು. ಡೌನ್ ಇಳಿದ್ಬಿಟ್ಟು ಇಲ್ಲೆಲ್ಲ ಹೋಗ್ಬೇಡಿ, ಇಲ್ಲೆಲ್ಲ ಕೆಲವ್ರನ್ನ ಕಳಿಸ್ತಿರ್ತಾರೆ, ಆಮೇಲೆ ಈ ಕಡೆ ಸೈಡ್ ಕಳಿಸ್ತಿರ್ತಾರೆ, ಹೋಗ್ಬೇಡಿ. ಇದು ನದಿ ಪಕ್ಕದಲ್ಲೇ ಒಂದು ರೋಡ್ ಹೋಗುತ್ತೆ. ಓಕೆ, ಈ ರೋಡಲ್ಲಿ ನೀವು ಸ್ಟ್ರೈಟ್ ಬರ್ತಾ ಬರಬೇಕು. ಈ ರೋಡಲ್ಲಿ ಈ ಸ್ಟ್ರೈಟ್ ಬರ್ತಾ ಬಂದರೆ ನಿಮಗೆ ಬರೋದಕ್ಕೂ ಮುಂಚೆನೇ ನಿಮಗೆ ಎರಡು ಟ್ರ್ಯಾಕ್ ಕಾಣಿಸುತ್ತೆ. ಸೊ ನಾನು ಹಳೆ ವೀಡಿಯೋದಲ್ಲಿ ಹೇಳಿದ್ದೆ, ಎರಡು ರೈಲ್ವೆ ಬ್ರಿಡ್ಜು, ಅದಾದಮೇಲೆ ಒಂದು ರೋಡ್ ಬ್ರಿಡ್ಜು, ಅದಾದಮೇಲೆ ನೀವು ಮೂರು ಆರ್ಚು, ನಂದಿ ದ್ವಾರ, ಆಮೇಲೆ ಸಂಗಮ್ ದ್ವಾರ ಅಂತ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೆ ಹಳೆ ವೀಡಿಯೋದಲ್ಲಿ. ಮೋಸ್ಟ್ಲಿ ನಾನು ಅದು ಯೂಟ್ಯೂಬಲ್ಲಿ ಹಾಕಿಲ್ಲ ಅನಿಸುತ್ತೆ, ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಸೊ ಈಗ ಹೇಳ್ತಾ ಇದ್ದೀನಿ ಕೇಳಿ. ನೀವು ಇಲ್ಲಿಂದ ಬಂದವರು ಎರಡು ರೈಲ್ವೆ ಬ್ರಿಡ್ಜ್ ಬರುತ್ತೆ. ಓಕೆ, ಎರಡು ರೈಲ್ವೆ ಬ್ರಿಡ್ಜ್ಗಳನ್ನ ದಾಟಬೇಕು. ಓಕೆ, ಅದಾದಮೇಲೆ ನೀವು ಒಂದು ರೋಡ್ ಬ್ರಿಡ್ಜ್ ಬರುತ್ತೆ, ಅದನ್ನ ದಾಟಬೇಕು. ಅಂದರೆ ಕೆಳಗಡೆ ಹೋಗ್ತಿರ್ತೀರ, ನಿಮ್ಮ ಮೇಲ್ಗಡೆ ಕಾಣಿಸ್ತಿರುತ್ತೆ ಅದು. ಅದಾದಮೇಲೆ ಹಿಂಗೆ ಬರ್ತಾ ಹೋದರೆ ನಿಮಗೆ ಈ ಕಡೆ ಎಲ್ಲೂ ಹೋಗ್ಬೇಡಿ. ಓಕೆ, ಈ ಸೈಡ್ ಒಂದು ಸ್ವಲ್ಪ ಡೌನಲ್ಲಿ ಹಂಗೆ ಬಂದರೆ ನಿಮಗೆ ಸಂಗಮ್ ದ್ವಾರ ಬರುತ್ತೆ, ಸಂಗಮ್ ಮಾರ್ಗ್, ಅದೇ ಸಂಗಮ್ ದ್ವಾರ. ಅಲ್ಲಿ ಮೂರು ಆರ್ಚ್ ಇರುತ್ತೆ ಈ ಥರ ಹಿಂಗೆ. ಅದಾದಮೇಲೆ ನಿಮಗೆ ಸಂಗಮ್ ದ್ವಾರ ಅಂತ ಹಾಕಿರ್ತಾರೆ, ನಂದಿ ಇದು ಆರ್ಚ್ ಇರುತ್ತೆ, ಅದಾದಮೇಲೆ ಸಂಗಮ್ ಆರ್ಚ್ ಇರುತ್ತೆ. ಸೊ ಇದು ಬಂದವರು ಜಸ್ಟ್ ನೀವು ಲೆಫ್ಟಿಗೆ ಇಳಿದ್ರೆ ಇಲ್ಲಿ ಸುಮ್ಮನೆ ರೋಡ್ ಇವೆಲ್ಲ ಕಾಣಿಸ್ತಿದೆ ಅಷ್ಟೇ ಈಗ, ಬಟ್ ಇಲ್ಲೆಲ್ಲ ರೋಡ್ ಇಲ್ಲ ಇನ್ನು. ಇನ್ನು ಸುಮ್ಮನೆ ಮಾಮೂಲಿ ಅಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ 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 ಒಂಥರ ಪ್ಯಾತ್ ಮಾಡ್ದಂಗೆ ಮಾಡಿದ್ದಾರೆ. ಇಲ್ಲಿಂದ ಇಳಿದು ನೀವೇನು ನೋಡೋಂಗಿಲ್ಲ, ಸುಮ್ಮನೆ ಸ್ಟ್ರೈಟ್ ನಡ್ಕೊಂಡು ಹೋಗ್ತಾ ಹೋದರೆ, ನೀವು ಸ್ಟ್ರೈಟ್ ನಡ್ಕೋತಾ ಹೋದರೆ ಇಲ್ಲಿಗೆ ಬಂದು ತಲುಪ್ತೀರ. ಓಕೆ, ಸೊ ಇಲ್ಲಿಂದ ನಿಮಗೆ ಜಂಗಮವಾಡಿ ಮಠದಿಂದ ನಿಮಗೆ ಈ ಜಾಗಕ್ಕೆ ಬರಲಿಕ್ಕೆ ಈ ಮಠದಿಂದ ಇಲ್ಲಿ ಬರಲಿಕ್ಕೆ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಓಕೆ, ಸೊ ಹಾಗಾಗಿ ನೀವು ಯಾವ ಬ್ರಿಡ್ಜು ಕ್ರಾಸ್ ಮಾಡೋಂಗಿಲ್ಲ. ಆಮೇಲೆ ಇಲ್ಲೆಲ್ಲ ಇಲ್ಲೆಲ್ಲ ಬ್ರಿಡ್ಜ್ ಕಟ್ಟಿದ್ದಾರೆ. ಸೊ ಇವೆಲ್ಲ ಏನು ನೋಡ್ತಿದ್ದಾರೆ, ಇವೆಲ್ಲ ಬ್ರಿಡ್ಜ್ಗಳು, ಅದೇ ಮಾನವ ನಿರ್ಮಿತ ಬ್ರಿಡ್ಜ್ಗಳು ಈಗ ಮಾಡಿರೋದು ಇದಕ್ಕೋಸ್ಕರ. ಇವೆಲ್ಲ ಬ್ರಿಡ್ಜ್ಗಳು ಕಟ್ಟಂಗೆ ಕಟ್ಟಿದ್ದಾರೆ. ಆಮೇಲೆ ಈ ಕಡೆ ಎಲ್ಲ ಕಟ್ಟಿದ್ದಾರೆ. ಸೊ ನೀವೇನು ಯಾವ ಬ್ರಿಡ್ಜು ದಾಟಂಗಿಲ್ಲ, ಸುಮ್ಮನೆ ಇಲ್ಲಿಂದ ಸ್ಟ್ರೈಟ್ ಬನ್ನಿ, ಸಂಗ್ ಸಂಗಮ ಮಾರ್ಗ ಬರುತ್ತೆ. ಅದಾದಮೇಲೆ ಇಲ್ಲಿ ಬಂದು ನೀವು ಇಲ್ಲಿ ಸ್ನಾನ ಮಾಡಿಕೊಂಡು ಆರಾಮಾಗಿ ನೀವು ಹೊರಡ್ಬೋದು. ಓಕೆ, ಬಟ್ ಹೊರಡ್ಬೇಕಾದ್ರೆ ಅವ್ರೇನು ಮಾಡಿದ್ದಾರೆ, ಇಲ್ಲಿ ಬಿಟ್ಟಿಲ್ಲ ಅವರು. ಓಕೆ, ಅವರು ನಿಮ್ಮನ್ನ ಒಂದು ಬ್ರಿಡ್ಜ್ ಕ್ರಾಸ್ ಮಾಡಿಸ್ತಾರೆ. ಕ್ರಾಸ್ ಮಾಡಿಸಿ ಇಲ್ಲಿಂದ ಕರ್ಕೊಂಬಂದು ಇಲ್ಲಿಂದ ಕರ್ಕೊಂಬಂದು ಅವ್ರು ನಿಮ್ಮನ್ನ ಇಲ್ಲಿಂದ ಕರ್ಕೊಂಬಂದು ಒಂದು ನಿಮಿಷ, ಎಲ್ಲಿ ಬರುತ್ತೆ ಗೇಟ್ ನಮ್ ಬ್ರಿಡ್ಜ್ ನಂಬರ್ ಏಯ್ಟೀನ್ ಬರುತ್ತೆ. ಬ್ರಿಡ್ಜ್ ನಂಬರ್ ಏಯ್ಟೀನು ಹಾಂ ಇಲ್ಲಿಗೆ ಬರುತ್ತೆ ನೋಡಿ. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ, ನೀವು ಇಲ್ಲೆಲ್ಲ ಬಳಸ್ಕೊಂಡು ಈ ಮಾರ್ಗದಲ್ಲಿ ಬರ್ಬೋದು, ಇಲ್ಲೆಲ್ಲರೂ ಬರ್ಬೋದು. ಇಲ್ಲೆಲ್ಲ ಬಂದರೆ ಆ್ಯಕ್ಚುಲಿ ಒಂದು ಮಾರ್ಗ ಮಾಡಿದ್ದಾರೆ ಹಿಂಗೆ ಎಷ್ಟು ದೊಡ್ಡದಾಗಿ. ಅದನ್ನು ಬಿಟ್ಬಿಟ್ಟು ಇಲ್ಲ ನಾನು ಸ್ವಲ್ಪ ಎಲ್ಲ ಒಳಗಡೆ ಹೋಗಿ ಬರಬೇಕು ಅಂದರೆ ಇಲ್ಲೆಲ್ಲ ಇದಾಕಿದ್ದಾರೆ. ಅಂದರೆ ಅದು ಅಘೋರಿಗಳದ್ದು, ಅವ್ರದ್ದು ಇವ್ರದ್ದು, ಬೇರೆ ಬೇರೆ ಸ್ವಾಮೀಜಿಗಳದ್ದು ಅವ್ರದ್ದೆಲ್ಲ ಮ ಟೆಂಟ್ಗಳಿದ್ದಾವೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಊಟ ಕೊಡ್ತಿರ್ತಾರೆ. ನಿಮಗೆ ಏನೋ ಹೊಟ್ಟೆ ಹಸಿವಾದರೆ ಅಥವಾ ಕೂತ್ಕೊಳ್ಳೋಕೆ ಜಾಗ ಬೇಕು ಅಂದರೆ ಅಲ್ಲಿ ಹೋಗಿ ಕೂತ್ಕೊಂಡು ಭಜನೆ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಊಟ ಗೀಟ ಎಲ್ಲ ಕೊಡ್ತಿರ್ತಾರೆ, ಪ್ರಸಾದ. ಅದಕ್ಕೆ ನೀವು ಊಟದ ಬಗ್ಗೆ ನೀರಿನ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ, ಎಲ್ಲ ಆರಾಮಾಗಿರುತ್ತೆ. ಅದೇ ನಾನು ಇಲ್ಲ ಸಪ್ರೇಟಾಗಿ ನಾನು ಬಿಸ್ಲೆರಿ ಕುಡಿಬೇಕು ಅಥವಾ ಬೇರೆ ಏನಾದ್ರು ನನ್ನ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ, ಹಂಗಾಗಿ ವಾಟ್ರ್ ಕುಡಿಬೇಕು ಅಂದರೆ ಡೆಡಿಕೇಟೆಡಾಗಿ ನೀವು ವಾಟ್ರ್ ಬಾಟ್ಲ್ ತೊಗೋಬೋದು, ಅಲ್ಲೆಲ್ಲ ಮಾರ್ತಿರ್ತಾರೆ. ಇಲ್ಲ ಅಂದರೆ ನಿಮ್ಮ ನೀವು ಇಲ್ಲೆಲ್ಲ ಊಟ ಕೊಡ್ತಿರ್ತಾರೆ, ಅದು ತೊಗೊಂಡು ಕುಡ್ಕೊಂಡು ಈ ಭಾಗಕ್ಕೆ ಬಂದು ಎಕ್ಸಿಟ್ ಇಲ್ಲಿ ಕೊಟ್ಟಿದ್ದಾರೆ ಈಗ, ಯಾಕೆಂದರೆ ಎಲ್ಲರಿಗೂ ಕಾಮನ್ ಎಕ್ಸಿಟ್ ಮಾಡಿದ್ದಾರೆ. ಸೊ ನೀವು ಎಕ್ಸಿಟ್ ಆಗೋದು ಅದೇ ಇಲ್ಲಿ ಗ್ರೌಂಡ್ ಅಂತ ಬಂತಲ್ಲ, ಹಾಂ ಇಲ್ಲಿಗೆ ಬರ್ತೀರಾ. ಎಕ್ಸಾಕ್ಟ್ ಈ ರೂಟಲ್ಲಿ ಬಂದೇಟ್ಗೆ ನೋಡಿ, ಇದು ಇದೆಯಲ್ಲ, ಈ ಮಾರ್ಗದಲ್ಲಿ ಬಂದು ನೀವು ಇಲ್ಲಿ ಎಕ್ಸಿಟ್ ಆಗ್ತೀರಾ. ಸೊ ಎಕ್ಸಿಟ್ ಆದಮೇಲೆ ಇಲ್ಲೇ ಪಾರ್ಕಿಂಗ್ ಗ್ರೌಂಡ್ ಇದೆ. ಮುಂಚೆ ನಾವೆಲ್ಲ ನಾವೆಲ್ಲ ಕಾರ್ ಹೋದಾಗ ಕಾರ್ ಪಾರ್ಕಿಂಗ್ ಗ್ರೌಂಡ್ ಇಲ್ಲೇ ಇತ್ತು. ಯಾಕೆಂದರೆ ನಾನು ಫ್ರಮ್ ಜನವರಿ ಇಪ್ಪತ್ತೆಂಟಕ್ಕೆ ಹೋಗಿದ್ದೆ ನೈಟು, ಹಂಗಾಗಿ ಇಲ್ಲಿತ್ತು. ಬಟ್ ಈಗ ಇಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಂದ ಇನ್ನೂ ದೂರ ಮಾಡಿದ್ದಾರೆ. ಯಾಕೆಂದರೆ ಸಿಟಿ, ಇದು ಸಿಟಿ ಎಂಟ್ರೆನ್ಸ್, ಇದು ಸಿಟಿ ಒಳಗಡೆ ಇದೆಲ್ಲ, ಇದೆಲ್ಲ ಪ್ರಯಾಗ್ರಾಜ್ ಸಿಟಿ. ಸೊ ಈ ಸಿಟಿಯಿಂದ ಹೊರಗಡೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಈಗ. ಸೊ ಅಲ್ಲಿಂದ ಕೆಲವು ಬಸ್ಗಳು ಬರುತ್ತೆ, ಇಲ್ಲ ಆಟೋಗಳು ಬರುತ್ತೆ. ಅಲ್ಲಿಂದ ನೀವು ಇಲ್ಲಿಂದ ನಡಿಲೇಬೇಕು. ಸೊ ಈ ಮಾರ್ಗದಿಂದ ನಡಿಬೇಕು ಅಥವಾ ಈ ಮಾರ್ಗದಿಂದ ನಡಿಲೇಬೇಕಾಗತ್ತೆ. ಸೊ ನೋಡ್ಕೊಳ್ಳಿ ಇದು ಹೆಂಗಿರುತ್ತೆ ಅಂತ ಈಗಿನ ಪ್ರಕಾರ. ಬಟ್ ಈಗ ಏನು ರೂಟ್ ಹೇಳಿದೆ ಅದು ಎಕ್ಸಾಕ್ಟ್ ರೂಟು, ನೀವು ಶಾರ್ಟೆಸ್ಟ್ ರೂಟು ನೀವು ಸಂಗಮಕ್ಕೆ ಹೋಗಲಿಕ್ಕೆ. ಆಮೇಲೆ ಉಳ್ಕೊಳ್ಳಿಕ್ಕೆಲ್ಲ ಇದೆ ಪ್ಲೇಸ್, ನಾನು ಹೇಳಿದ್ದೀನಿ ಆಲ್ರೆಡಿ. ಅಥವಾ ಬೇರೆ ಬೇರೆ ಇದೆ, ಇನ್ನೂ ಬೇರೆ ಬೇರೆ ಪ್ಲೇಸ್ಗಳಿದೆ, ಆಶ್ರಮಗಳಿದ್ದಾವೆ. ಆಮೇಲೆ ನಮ್ಮ ಶೃಂಗೇರಿ ಮಠದವ್ರದ್ದು ಆಶ್ರಮ ಇದೆ. ಸೊ ಅಲ್ಲೆಲ್ಲ ಉಳ್ಕೋಬೋದು ನೀವು. ಆಮೇಲೆ ಇಸ್ಕಾನ್ ಅವ್ರದ್ದಿದೆ, ಇಸ್ಕಾನ್ ಅವ್ರದ್ದು ಊಟ ಕೊಡ್ತಿದ್ದಾರೆ ಅವರೆಲ್ಲ, ಚೆನ್ನಾಗಿ ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ. ಸೊ ಆ ಜಾಗಕ್ಕೆಲ್ಲ ಹೋಗಿ ನೀವು ಇದನ್ನ ಯುಟಿಲೈಸ್ ಮಾಡಿಕೊಂಡು ಆ ಜಾಗದ್ದು ಭಕ್ತಿಯಿಂದ ಎಲ್ಲ ನೀವು ಸ್ನಾನ ಮಾಡಿ ಬರ್ಬೋದು. ಓಕೆ, ಈ ಭಾಗದಲ್ಲೆಲ್ಲ ಇಲ್ಲೆಲ್ಲ ಮಾಡ್ತಿರ್ತಾರೆ, ಇಲ್ಲೆಲ್ಲ ಇಲ್ಲೆಲ್ಲ ಮಾಡ್ತಿರ್ತಾರೆ, ಈ ಕಡೆ ಎಲ್ಲ ಮಾಡ್ತಿರ್ತಾರೆ, ಇಲ್ಲೆಲ್ಲ ಇರ್ತಾರೆ. ಅದೆಲ್ಲ ಒಂದು ರೀತಿ ಆದರೆ ಸಂಗಮ ಮಾಡೋದು ನಿಮಗೊಂದು ನಂಬಿಕೆ ಅಷ್ಟೇ. ಮೂರಿದು ಅದೊಂದು ಪವಿತ್ರ ಜಾಗ ಅಂತ. ಸೊ ಅಲ್ಲಿ ಮಾಡೋದು ಒಂದು ಶ್ರೇಷ್ಠ ಅನಿಸುತ್ತೆ.
ಅದು ಬಿಟ್ಟರೆ ನೀವು ಬೇರೆ ಜಾಗದಲ್ಲಿ ಮಾಡ್ಬೋದು. ಈಗ ಅರೆಲು ಘಾಟಲ್ಲಿ ಮಾಡ್ಬೋದು, ಇಲ್ಲಿ ಜ್ಯೂಸಿ ಟೈಮ್ ಈ ಕಡೆ ಮಾಡ್ಬೋದು. ಇಲ್ಲೆಲ್ಲ ಆ್ಯಕ್ಚುಲಿ ಈ ಮೂರು ಮಿಕ್ಸ್ ಆಗೇ ಬರೋದು ನೀರು ಆಲ್ರೆಡಿ ಈಗ. ಸೊ ಹಂಗಾಗಿ ಇಲ್ಲೆಲ್ಲ ಮಾಡ್ಬೋದು. ಸೊ ನಿಮಗೆ ಟ್ರಾಫಿಕ್ ಬೇಡ, ನನಗೇನೋ ತುಂಬ ರಿಸ್ಕ್ ತೊಗೊಳೋದಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ನೀವು ಅರೆಲು ಘಾಟಿಗೆ ಹೋದರೆ ನಿಮಗೆ ಬೆಟರು. ಪಾರ್ಕಿಂಗ್ ಇದೆ, ಬಟ್ ಅಲ್ಲೂ ಏನು ಪಾರ್ಕಿಂಗ್ ನಿಮಗೆ ಇಲ್ಲಿವರೆಗೂ ಬಿಡಲ್ಲ. ಸೊ ಅಲ್ಲೂ ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಹಿಂದೆ ನಿಲ್ಲಿಸ್ತಾ ಇದ್ದಾರೆ. ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬರ್ಬೋದು. ಇದು ಶಾರ್ಟೆಸ್ಟ್ ರೂಟು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿರೋದು ಸಂಗಮ್ಗೆ ಹೋಗಲಿಕ್ಕೆ. Okay, thank you.